ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಟಾಟಾ ಒಂದು ಟ್ರಕ್ ಕಳಿಸ್ಕೊಟ್ಟಿದ್ರು.
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ 16 ಎಂಡ್ ಐತೆ ನೋಡಿರಿ.
16 ಎಂಡಿಂಗು.
ಓಕೆ.
ಓನರ್ ಎಷ್ಟಾಗಿದ್ದಾರೆ?
ಓನರ ನಾ ಮೂರನೇದವ ಕಾಣ್ತದೆ.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಒಟ್ಟು ರೆಡಿ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ ನೋಡಿಲ್ಲ ರೀ ನಾನು, ಏನು ಡ್ರೈವರ್ನ ಹಚ್ಚವ.
ಹ್ಞೂ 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 ಟೈರ್ ಕಂಡೀಷನ್ ಅಣ್ಣ?
ಹೋ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟಯರ್ ಕಂಡೀಷನ್ ಅದಾವೆ ರೀ. ಬಾಡಿ ಕೆಲಸ ಮಾಡ್ಸೀನಿ, ಚಾನಲ್ ಗಿನಲ್ ಒಟ್ಟು ಹೊಸವು ಹಾಕ್ಸೀನಿ.
ಹ್ಞೂ ಹ್ಞೂ ಲೋನು ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದ ರೀ ಈಗ.
ಲೋನ್ ಇದೆಯಾ?
ಹ್ಞೂ, ಈಗ ಮಾಡ್ಸೀನಿ ರೀ ನಾ ಒಂದು 7-8 ತಿಂಗ್ಳು ಆತು. ಡಿಸೆಂಬರ್ನ್ಯಾಗೇನು ಮಾಡ್ಸೀನಿ ನೋಡಿರಿ ಲೋನ್.
ಅದು ಕ್ಲಿಯರ್ ಮಾಡಿಕೊಡ್ತೀರಣ್ಣ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ ನಾನು.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಇದು 8.5 ಟನ್ ಪಾಸಿಂಗ್.
8.5 ton passing. Mileage ಎಷ್ಟು ಕೊಡುತ್ತೆ ಇದು?
8.5 ರೀ. ಹಾಂ ರೀ.
ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ 6 ಐತೆ ನೋಡಿರಿ.
6 ಕೊಡುತ್ತಾ?
ಹಾಂ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಹಾಂ ರೀ.
ಲೊಕೇಶನ್ ಎಲ್ಲೈತೆ ಗಾಡಿ?
ಈಗ ಹಿಟ್ನಳ್ಳ್ಯಾಗ ನಿಂತದ ರೀ ಗಾಡಿ.
ಜಿಲ್ಲೆ ಯಾವುದು?
ವಿಜಯಪುರ ಜಿಲ್ಲಾ.
ವಿಜಯಪುರ ಜಿಲ್ಲೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾ 9.5 ಹೇಳೀನಿ ರೀ.
9.5.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ 9ರ ತನಕ ಆಗ್ತದೆ ನೋಡಿರಿ ಸರ್.
9 ಲಕ್ಷ ಕೊಡ್ತೀರಾ?
ಹಾಂ.
2016, ಓನರ್ ಮೂರನೇ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಓಕೆ ರೀ.
ಎಲ್ಲ ರನ್ನಿಂಗ್ ಐತೆ.
ರನ್ನಿಂಗ್ ಗಾಡಿ ರೀ.
ಹ್ಞೂ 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 8.5 ಟನ್ ಪಾಸಿಂಗ್ ಇದು?
ಹಾಂ, 8.5 ಟನ್ ಪಾಸಿಂಗ. ನಾವಂತೂ ಏನು ಓವರ್ಲೋಡ್ ಒಂದು ಸರ ಹಾಕಿಲ್ಲ ಅದಕ್ಕೆ.
ಹ್ಞೂ ಹ್ಞೂ
ನಮ್ದು ಏನೈತಿ, ಇದು ಕಡ್ಬ ಕುಟ್ಟಿ ಬಿಸ್ನೆಸ್ ಇತ್ತು, ಈಗ ಮಳೆಗಾಲ ಏನು ಚಾಲೂ ರೀ. ಗಾಡಿ ಏನು ಕೊಡ್ತಿದ್ದಿಲ್ಲ, ಡ್ರೈವರ್ಗಳ ಕಿರಿಕಿರಿ ಗಾಡಿ ಮಾರಿದಂಗೆ ರೀ.
ಹ್ಞೂ ಹ್ಞೂ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ.
Thank you.
Okay.